ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಯಾ ನಮ್ಮ ಮೀನು ಎಲ್ಲ ಸತ್ತೋಗ್ಬಿಟ್ಟು ಮೂರು ಉಳ್ಕೊಂಡಿದೆ. ಇವತ್ತೇನು ವಿಶೇಷ ಅಂದರೆ ನಾಳೆ ಹಬ್ಬ ಅಲ್ವಾ, ಅದಕ್ಕೆ ನಾವೆಲ್ಲರೂ ಎಲ್ಲಿಗೋ ಹೊರಟಿದ್ದೀವಿ. ಸೊ ಹಾಗಾಗಿ ಅಕ್ವೇರಿಯಂ ಕ್ಲೀನ್ ಮಾಡಿದ್ದೀನಿ ನೀನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನಾನು ನಿಮ್ಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ ಇದು ಸ್ಟೋನ್ ಚೇಂಜ್ ಮಾಡಿದೆ. ಮೊದಲು ಕಲರ್ಫುಲ್ ಸ್ಟೋನ್ಸ್ ಇತ್ತು, ಇದು ಸ್ವಲ್ಪ ಏನೇನೋ ನೀರುಗೆಲ್ಲ ಆಗಿದೆ. ಕಲರ್ಫುಲ್ ಸ್ಟೋನ್ಸ್ ಇತ್ತು, ಅದನ್ನು ಚೇಂಜ್ ಮಾಡಿದ್ದೀನಿ, ಬ್ಲ್ಯಾಕ್ ಸ್ಟೋನ್ಸ್ ಹಾಕಿದ್ದೀನಿ. ಲಾಸ್ಟಿಗೆ ಉಳಿದಿರೋದು ಇದು ಮೂರೇ ಮೀನು ಉಳಿದಿದೆ. ಇವಾಗ ನಾಳೆ ನಾವು ಹೋದರೆ ನಾಡ್ದು ಬರೋದು, ಅಷ್ಟೋ ತನಕ ಇವುಗಳು ಪಾಪ ಇರಬೇಕು. ಫುಡ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ಮತ್ತೆ ನಾಡಿದ್ದು ಬರೋ ತನಕ ಚೆನ್ನಾಗಿ ಇಟ್ಕೋತವೆ. ಹಾಗೆಯೇ ಅದ್ರ ಜೊತೆಗೆ ನಮ್ಮ ಮನೇಲಿ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಅಪ್ಪ ಕಾಲು, ಒಬ್ಬರು ಗೆಸ್ಟ್ ಬಂದಿದ್ದಾರೆ, ಯಾರು ಅಂತ ತೋರಿಸ್ತೀನಿ ಒಂದು ನಿಮಿಷ. ಟಾಡಾನ್, ನಮ್ಮನೆ ಗೆಸ್ಟ್ ನೋಡಿ, ನಾಯಿ ಮರಿ, ಕುನ್ನಿ ಮರಿ, ಪಪ್ಪಿ ಮರಿ, ಪಪ್ಪಿ ಮರಿ, ನಮ್ಮನೆ ಪಪ್ಪಿ ಮರಿ. ಹಾಯ್ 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 ಹಾಯ್. ಹ್ಞೂ ಅದ್ರ ಜೊತೆಗೆ ಫಿಶ್, ಜೊತೆಗೆ ಫಿಶ್, ಡಾಲ್ ಫಿಶ್. ಸೊ ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ. ಬೇಗ ಎದ್ಬಿಟ್ಟು ಇನ್ನೇನು ಅಪ್ಪ ಅಮ್ಮನೂ ಬರ್ತಾರೆ, ಅವ್ರ ಜೊತೆನೇ ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಅದಕ್ಕೆ ಇವಾಗ ಅಪ್ಪ ಅಮ್ಮ ಬಂದ ತಕ್ಷಣ ಹೋಗೋಣ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಈಗ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ನಾವು ಎಷ್ಟೊತ್ತಿಗೆ ಹೊರಡ್ತೀವೋ ಗೊತ್ತಿಲ್ಲ. ಸೊ ಇವಾಗ ಮನೆಯೆಲ್ಲ ಕ್ಲೀನಾಗಿದೆ, ಎಷ್ಟು ನೀಟ್ ಕ್ಲೀನ್ ಮಾಡ್ತೀನಿ ನೋಡಿ. ನನ್ನ ಮುಖ ಕಾಣಬೇಕು, ಆ ಲೆವೆಲಿಗೆ ಕ್ಲೀನ್ ಮಾಡಿಬಿಡ್ತೀನಿ ಮನೇನ, ಆ ಲೆವೆಲಿಗೆ ಕ್ಲೀನ್ ಮಾಡ್ತೀನಿ ನೋಡಿ. ಇಲ್ಲಿ ಅದು ಡೋರ್ ಏನಿದೆ ಆ ಡೋರ್ದು ಹಾಗೆ ಕಾಣಿಸ್ಬೇಕು. ಅಲ್ಲಿ ಸ್ವಲ್ಪ ಟೈಲ್ಸ್ ಕಿತ್ತೋಗಿದೆ ಮಧ್ಯದಲ್ಲಿ. ಸೊ ಲೈಟ್ ಹಾಕಿದ್ರೆ ಲೈಟ್ ಹಾಗೆ ಕಾಣಿಸ್ಬೇಕು ನೆಲದಲ್ಲಿ ನೋಡಿ. ಇಲ್ಲಿ ಹಾಗೆ ಕ್ಲೀನ್ ಮಾಡ್ತೀನಿ. ಈ ಥರ ಇದ್ದರೆ ನನಗೆ ಸಮಾಧಾನ, ಇಲ್ಲ ಅಂದರೆ ಅದು ಅಷ್ಟು ಕ್ಲೀನ್ ಆಗೋ ತನಕ ನಾನು ಬಿಡೋದೇ ಇಲ್ಲ. ಅಷ್ಟು ಆ ಲೆವೆಲ್ಗೆ ಕ್ಲೀನ್ ಮಾಡ್ತಾನೇ ಇರ್ತೀನಿ. ಬರ್ತಾರೆ ಅಂತ ಹೇಳಿದ್ಮೇಲೆ ಸ್ವಲ್ಪ ಕಡುಬು ಮಾಡಿದೆ ಬೆಳಿಗ್ಗೆ, ಅರ್ಜೆಂಟಿಗೆ ಬೇಗ ಬೇಗ ಆಗಬೇಕಲ್ಲ ಅಂತ ಸ್ವಲ್ಪ ಕಡುಬು ಮಾಡಿ ಬೆಳಿಗ್ಗೆ ತಿಂಡಿ ತಿಂದು ಮತ್ತೆ ಮತ್ತು ಹುರುಳಿಕಾಳು ಸಾಂಬಾರು ಮಾಡಿದ್ವಿ. ಹುರುಳಿಕಾಳು ಸಾಂಬಾರು, ಮೂಲಂಗಿ ಮೂಲಂಗಿ ಹುರುಳಿಕಾಳು ಸಾಂಬಾರು, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಏನು ಸಖತ್ತಾಗಿರುತ್ತೆ ಗೊತ್ತಾ. ಸ್ವಲ್ಪ ಮಧ್ಯಾಹ್ನ ಖಾಲಿ ಆಗಿಬಿಡ್ಲಿ, ಮಧ್ಯಾಹ್ನ ಹೊರಡೋದಲ್ವ, ಹಾಗಾಗಿ ಮಧ್ಯಾಹ್ನ ಖಾಲಿ ಆಗಿಬಿಡ್ಲಿ ಅಂತ ಮಧ್ಯಾಹ್ನ ಖಾಲಿ ಆಗಿಬಿಡ್ಲಿ ಅಂತ ಸ್ವಲ್ಪ ಮಾಡಿದ್ದೀನಿ. ಹಾಗೆಯೇ ಫುಲ್ಲೆಲ್ಲ ಸೆಲ್ಫೆಲ್ಲ ನೀಟ್ ಕ್ಲೀನ್ ಮಾಡಿದ್ದೀನಿ, ಎಲ್ಲ ನೀಟ್ ಕ್ಲೀನ್ ಆಗಿದೆ. ಇವಾಗ ನೀರೆಲ್ಲ ತುಂಬಿಸಿಟ್ಕೊಂಡಿದ್ದೀನಿ. ನಾನು ನೀರೆಲ್ಲ ತೊಗೊಂಡು ಹೋಗೋದು, ಎಲ್ಲಿಗೆ ಹೋಗಬೇಕಾದ್ರೂ ನೀರುಗಳನ್ನ ತೊಗೊಂಡು ಹೋಗ್ತೀನಿ. ಇನ್ನೊಂದೆರಡು ಬಾಟ್ಲು ತೊಗೊಳ್ಬೇಕು. ಹಿಂಗೆ ಬಂದರೆ ಒಂದಿಷ್ಟು ರಾಶಿ ಬಟ್ಟೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಬಾಟ್ಲು ಬೇರೆ ಇದೆ ಇಲ್ಲಿ. ಓಕೆ, ಒಂದು ರಾಶಿ ಬಟ್ಟೆ ಹಾಕ್ಕೊಂಡಿದ್ದೀನಿ, ಇಲ್ಲಿ ಮಡಿಸ್ತಾ ಇದ್ದೀನಿ. ನೀಟ್ ಮಾಡಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ನಾಳೆ ಬರಬೇಕಾದ್ರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಆ ಕಡೆಯಿಂದ ಬರಬೇಕಾದ್ರೆ ಎಲ್ಲ ಗಜಿ ಬಿಜಿ ಗಜಿ ಬಿಜಿ ಇತ್ತು ಅಂದರೆ ಮನೆ ನೋಡೋಕ್ಕಾಗ ಯಾಕೋ ಸರಿ ಇಲ್ಲ, ಸ್ವಲ್ಪ ಸ ತೆಗೆದ್ಬಿಟ್ಟು ಬೇರೆ ಹಾಕಿಸ್ಬೇಕು.
ಪರ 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 ಅಂತ ಸೌಂಡ್ ಬರುತ್ತೆ, ಕೇಳಿಸ್ತಾ ಇದೆಯಾ? ಅದು ಒಂದೊಂದ್ಸಲ ತುಂಬ ದೊಡ್ಡದಾಗಿ ಸೌಂಡ್ ಬಂದುಬಿಡುತ್ತೆ, ಅದೇ ಹೆದರಿಕೆ ಆಗಿಬಿಡುತ್ತೆ. ನೋಡಿ ಇಲ್ಲಿ ನನ್ನ ಮಗ ಗಲೀಜು ಮಾಡಿರೋದು. ಹಂಗೆ ಈ ಥರ ಎಲ್ಲ ಇರಬಾರ್ದು, ಎಲ್ಲ ನೀಟ್ ಇರಬೇಕು. ಪ್ಲಗ್ಸ್ ಎಲ್ಲ ಆಗಿರ್ಬೋದು, ನೀಟಿದ್ದರೆ ಖುಷಿಯಾಗುತ್ತೆ. ಅದೇ ಬಟ್ಟೆ ಮಾಡಿಸ್ತಾ ಇದೆ. ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು ಸ್ನಾನಕ್ಕಿಂತ ಮುಂಚೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ನಾನ ಮಾಡೋದು. ತಲೆನ ಡ್ರೈ ಯಾವತ್ತೂ ನಾನು ಸ್ನಾನ ಮಾಡೋಕ್ಕಾಗಲ್ಲ, ಮಾಡಿದ್ರೂ ನನಗೆ ಆಗೋದೇ ಇಲ್ಲ, ತಲೆನೋವೇ ಬಂದ್ಬಿಡುತ್ತಪ್ಪ. ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಬಿಟ್ಟು ಸ್ವಲ್ಪ ಟಿ ವಿ ನೋಡ್ತಾ ಹಾಗೆ ಬಟ್ಟೆ ಮಾಡಿಸ್ತಾ ಟೈಮ್ ಪಾಸ್ ಆಗಬೇಕಲ್ಲ. ಈಗ ನಮ್ಮ ಅಪ್ಪ ಅಮ್ಮ ಒಂದು ಗಂಟೆಗೆ ಬರ್ಬೋದು ಊಟ ಮಾಡಿಕೊಂಡು. ನನ್ನ ಮಗ ಬಂದ ತಕ್ಷಣ ಅವನಿಗೂ ಸ್ವಲ್ಪ ಊಟ ಮಾಡಿಸಿ, ಆಮೇಲೆ ನಮ್ಮ ಮನೆಯವ್ರು ಬಂದ ತಕ್ಷಣ ಹೊರಡೋದು. ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿಲ್ಲ ಅಲ್ವಾ? ಹೇಳ್ತೀನಿ ಹೇಳ್ತೀನಿ ಓಕೆನಾ? ವೇಟಿಂಗ್, ವೆಯ್ಟ್ ಮಾಡಿ.
ಸೊ ಇವಾಗ ಟೈಮ್ ಬಂದು ಹನ್ನೆರಡುವರೆ ಟೈಮ್ ಬಂದು ಹನ್ನೆರಡುವರೆ. ಸೊ ಇವಾಗ ನಾನು ಸ್ನಾನ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಶೆಟ್, ಕರೆಂಟ್ ಬೇರೆ ಹೋಯಿತು, ಕರೆಂಟ್ ಇಲ್ಲ, ಲೈಟ್ ಪ್ರಾಬ್ಲಮ್ ಇದೆ, ಅದಕ್ಕೆ ನಿಮಗೆ ಸರಿಯಾಗಿ ಕಾಣಿಸಲ್ಲ.
ಹಾಗೆ ನಾನು ಹೊರಡ್ತಿದ್ದೆ. ಅಷ್ಟೊತ್ತಿಗೆ ಅಪ್ಪ ಅಮ್ಮನೂ ಬಂದರು. ಆಮೇಲೆ ದೂರದಿಂದ ಬಂದಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಸುಸ್ತಾಗಿರುತ್ತೆ ಅಂತ ಅಪ್ಪ ರೆಸ್ಟ್ ಮಾಡ್ತಿದ್ದಾರೆ, ಅಮ್ಮ ಕೈಕಾಲು ತೊಳ್ಕೊಂಡು ಬರ್ತಾಯಿದ್ದಾರೆ. ಹಾಗೆಯೇ ನಾವು ಎಲ್ಲ ಊಟ ಮಾಡಿಕೊಂಡು ಎಲ್ಲ ಮಾಡಿ ಎಲ್ಲ ಹೊರಟ್ವಿ ನಾವು. ಇನ್ನು ಆನ್ the way ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಎಲ್ಲಾದರೂ ಸ್ವಲ್ಪ ಕಾಫಿಗೆ ಏನಾದರೂ ನಿಲ್ಲಿಸ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ಅದು ಹೋಗಬೇಕಾದ್ರೆ ನಾವು ಸಂಜೆ ಹೊರಟಿದ್ದು, ಸಂಜೆ ಅಂತ ಮೂರು ಗಂಟೆ ಆಗಿತ್ತು ಹೊರಡಬೇಕಾದ್ರೆ. ತುಂಬ ಚೆನ್ನಾಗಿತ್ತು ಸನ್ಸೆಟ್ ಎಲ್ಲದನ್ನು ಹಾಗೆಯೇ ನೋಡ್ಕೊತ, ಆಮೇಲೆ ಮಧ್ಯದಲ್ಲಿ ಒಂದು ಕಡೆ ಎಲ್ಲಾದರೂ ಸ್ಟಾಪ್ ಮಾಡೋಣ ಕಾಫಿಗೆ ಏನಾದರೂ.
ಇಲ್ಲಿ ಕಾಫಿಗೆ ಅಂತ ನಿಲ್ಸಿದೀವಿ. ಈಗ ಒಂದು ಬುಟ್ಟಿ ತಗೊಳ್ಳೋಣ ಅಂತ ಬರ್ತಾ ಇದ್ದೀವಿ, ನೋಡೋಣ ಬನ್ನಿ ಎಷ್ಟು ಸಿಗುತ್ತೆ ಬುಟ್ಟಿ, ಎಷ್ಟು ರೂಪಾಯಿಗೆ.
ಎಲ್ಲರೂ ಕಾಫಿ ಕುಡಿತಾಯಿದ್ರು. ನಾನು ಅಮ್ಮ ಮತ್ತು ನನ್ನ ಮಗ ಸುಮ್ಮನೆ ಹಿಂಗೆ ಅಲ್ಲಿ ಬುಟ್ಟಿ ಹಾಕ್ಕೊಂಡಿದ್ರು ಸೇಲ್ಗೆ ನೋಡೋಣ ಅಂತ ಹೇಳಿ ಬಂದ್ವಿ. ಬಂದು ನೋಡಿದ್ರೆ ನಮ್ಮ ಕಡೆ ನಮ್ಮ ಕಡೆಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಅಂದರೆ ಇಲ್ಲಿ ಮೈನ್ ಹೈವೇ ಅಲ್ವಾ, ಹಾಗಾಗಿ ತುಂಬ ಹೆವಿ ರೇಟ್ ಇತ್ತು. ನನಗೆ ಮೂಡಿಗೆರೆ, ನಮ್ಮ ಮೂಡಿಗೆರೆನಲ್ಲಿ ನಾನು ಕೇಳಿದಾಗ ಸ್ವಲ್ಪ ಎಷ್ಟೋ ಕಮ್ಮಿ ಇತ್ತು, ಆದರೆ ಅಲ್ಲಿ ತೊಗೊಂಡಿರಲಿಲ್ಲ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ರೇಟ್ ಹೇಳ್ಬಿಟ್ರು. ಆವಾಗ ನಮ್ಮಮ್ಮನೇ ಬೈದರು, ಏನು ನಿನಗೇನು ಹೆಚ್ಚಾಗಿದೆಯಾ, ಸುಮ್ಮನೆ ಇಲ್ಲೇನು ತೊಗೊತೀಯ, ಸುಮ್ಮನೆ ಅಲ್ಲೇ ತಗೋ ಅಂಥೇಳಿ. ವಾಪಸ್ ಬಂದ್ವಿ, ಅಲ್ಲೇನೂ ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ ಇಲ್ಲಿ ವೆರೈಟಿ ಎಷ್ಟು ಥರದ್ದು ಬುಟ್ಟಿ ಇದೆ ಗೊತ್ತಾ, ತುಂಬ ವೆರೈಟೀಸ್ ಬುಟ್ಟಿಗಳಿದೆ. ಅದು ತುಂಬ ಇಷ್ಟ ಆಯಿತು, ಬಟ್ ಸಿಕ್ಕಾಪಟ್ಟೆ ಹೆವಿ ರೇಟ್ ಹೇಳ್ಬಿಟ್ರು, ಹಾಗಾಗಿ ವಾಪಸ್ ಬಂದ್ಬಿಟ್ವಿ.
ನಾವೀಗ ತಿಂದ್ಕೊಂಡು ಕುಡ್ಕೊಂಡು ಇವಾಗ ಏನಾದರೂ ಸ್ವಲ್ಪ ಸ್ಪೈಸಿ ಸ್ಪೈಸಿ ತಿನ್ನೋಣ ಅಂತೇಳಿ ಚಿಕನ್ ಏನಾದ್ರು ತಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಏನ ಓ ನನ್ನ ಮಗಂಗೆ ಇವಾಗ ಆಟಾಡಕ್ಕೇನೋ ಸಿಕ್ಬಿಡ್ತಲ್ಲ. ಹೋ
ಬಾಯ್ ಬಾಯ್. ಇವತ್ತು ನಾವು ಬೆಂಗಳೂರು ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ, ಒಟ್ನಲ್ಲಿ ಹೋಗ್ತೀವಿ ಅಂತ ಹೇಳಿ ಹೊರಟಿದೀವಿ. ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ.
ಬೆಂಗಳೂರು ಎಂಟ್ರಿ ಆಗಬೇಕಾದ್ರೆ ನೋಡಿ ಇವಾಗ ನೆಲಮಂಗ್ಲದಲ್ಲಿದ್ದೀವಿ. ಆರೂವರೆ ಏಳು ಗಂಟೆ ಆಗಿಬಿಟ್ಟಿತ್ತ ಅಂತ ಅಷ್ಟೊತ್ತಿಗಾಗಿತ್ತು. ನೋಡಿ ಎಷ್ಟು ಬೇಗ ಟ್ರಾಫಿಕ್ ಇದೆ. ಇನ್ನು ಬೆಳಗ್ಗೆನೇ ಸಿಗ್ತೀನಿ, ಇನ್ನು ಹೋಗಬೇಕಾದ್ರೆ ಲೇಟ್ ಆಗಿಬಿಡುತ್ತಲ್ವ. ನಿನ್ನೆ ನೈಟ್ ಬರಬೇಕಾದ್ರೆ ನಮಗೆ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಮತ್ತು ಇನ್ನು ಯಾವುದೇ ಥರದ ಲಾಗ್ ಮಾಡಲಿಲ್ಲ, ತುಂಬ ಲೇಟ್ ಆಗಿತ್ತು. ಮತ್ತು ಬಂದು ರೆಸ್ಟ್ ಮಾಡಿಬಿಟ್ವಿ. ನಾವು ಎಲ್ಲಿಗೆ ಬಂದಿರೋದು ಅಂತ ಇವ್ ಇಷ್ಟರವರೆಗೂ ಹೇಳಲಿಲ್ಲ ಅಲ್ವಾ, ನನ್ನ ತಮ್ಮನ ಮನೆಗೆ ಬಂದಿರೋದು. ಅಂದರೆ ಸುಮ್ಮನೆ ಒಂದು ಜಸ್ಟ್ ತುಂಬ ದಿವಸ ಆಗಿತ್ತು ಬಂದು, ಹಾಗಾಗಿ ಒಂದು ಸಲ ಒಂದಿನ ಹೋಗಿ ಇದ್ದು ಬರೋಣ ಅಂಥೇಳಿ ಬಂದಿರೋದು. ಮತ್ತು ಈಗ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ ಇವ್ರ ಮನೆ ಹತ್ರ ಸುತ್ತಮುತ್ತ ಎಲ್ಲ. ನಮ್ಮದಿನ್ನೂ ತಿಂಡಿ ಎಲ್ಲ ಆಗಿಲ್ಲ, ಅಲ್ಲಿ ಕೆಳಗಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಹಾಗಾಗಿ ನನ್ನ ಮಗಂಗೂ ಆಟ ಆಡಬೇಕು ಅಂತ ಅನ್ನಿಸ್ತಾಯಿತ್ತು. ಬಟ್ ಹೊಸ ಮಕ್ಕಳು, ಹೊಸ ಜಾಗ, ಹಾಗಾಗಿ ಹೋಗೋದು ಬೇಡ ಅಂತ ನಾವೇ ಸುಮ್ಮನೆ ಆಗಿದ್ವಿ, ಕಳಿಸಿರ್ಲಿಲ್ಲ. ಇನ್ನೇನು ತಿಂಡಿ ತಿಂದ್ಬಿಟ್ಟು ನಾವೇನು ಒಂದು ದಿವಸಕ್ಕಿಂತ ಬಂದಿದ್ದು. ಸುಮ್ಮ ತುಂಬ ದಿವಸ ಆಗಿತ್ತಲ್ವ, ಅದಕ್ಕೆ ಒಂದೇ ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದು. ಬಟ್ ನಾವಿನ್ನು ಹೊರಡಬೇಕು, ಬೇಗ ಹೊರಡೋಣ ಅಂತ ಹೇಳಿ ಮತ್ತೇನು ಹೋಗಬೇಕಾದ್ರೆ ಕತ್ತಲೆ ಆಗುತ್ತೆ, ತುಂಬ ಕತ್ತಲೆ ಮಾಡ್ಕೊಂಡು ಹೋಗೋದು ಬೇಡ, ಹೊರಡೋಣ, ತಿಂಡಿ ಊಟ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಮನೆ ಹತ್ರ ನೋಡಿ ಫುಲ್ ಫ್ಲವರ್ಸ್ ಫ್ಲವರ್ಸ್ ಚೆನ್ನಾಗಿದೆ ಮಾತ್ರ.
ಡೆಂಡ್ ಹೋಗಿ ಲೆಫ್ಟ್ ಹೋಗ್ಬೇಕು.
ಮ್ಯಾಪ್ ಇಲ್ಲಿ.
ಆಮೇಲೆ ಮತ್ತೆ ಸಿಗುತ್ತೆ ಬಿಡಿ, ಆಮೇಲೆ ಮ್ಯಾಪ್ ತೋರಿಸುತ್ತೆ. ಬಾಯ್ ಮಗನೇ.
ಬಾಯ್ ಬಾಯ್ ಹೇಳು ಮಗನ, ಬಾಯ್ ಹೇಳು, ಬಾಯ್.
ಅವ್ರಿಗೆ ತಿನ್ನೋದ್ರಲ್ಲಿ ಬಾ ಬ್ಯುಸಿ ಇದ್ದಾರೆ.
ಬಾಯ್ ಮನೆ.
ಮಕ್ಕಳಿಗೆ ಹಂಗೆ ಏನಾದ್ರು ಕೊಡ್ಲಿಕ್ಕೆ ಕೊಟ್ಟರೆ ಸಮಾಧಾನ ಮಾಡೋದು.
ಸರಿ, ಇನ್ನು ನಾನು ಬೆಂಗಳೂರಿಂದ ಇನ್ನು ನಾವು ಹೊರಟ್ವಿ. ಇನ್ನು ತುಂಬ ಕಾಯಿಸಲ್ಲ ನಿಮ್ಮನ್ನು. ಇನ್ನು ನಾವು ಬೆಂಗಳೂರು ಇವಾಗ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಇನ್ನೂ ಬೆಂಗಳೂರು ನೆಲಮಂಗ್ಲ ಇನ್ನೂ ರೀಚ್ ಆಗೋದಕ್ಕೆ ಇನ್ನೂ ಒಂದು ಒಂದೂವರೆ ಎರಡು ಗಂಟೆ ತೋರಿಸ್ತಾ ಇದೆ. ಇನ್ನು ಜಾಸ್ತಿ ನಾನು ನಿಮ್ಮನ್ನು ಕಾಯಿಸಲ್ಲ, ಇನ್ನು ನಿಮ್ಮನ್ನು ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಜಾಸ್ತಿ ಜನ, ಹಾಗಾಗಿ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಜಾಸ್ತಿ ಕಾಯಿಸಲ್ಲ, ಸಾಕು. ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಇನ್ನು ನಾವು ಹೋಗೋದು ತುಂಬಾ ದೂರ ಇದೆ. ನಾಳೆ ಈ ವಿಡಿಯೋನೇ ಕಂಟಿನ್ಯೂ ಮಾಡ್ತೀನಿ. ಸರಿ, bye bye, take care, tata.